ಇಂದು 2024ನೇ ಆಗಸ್ಟ್ 5ನೇ ತಾರೀಕು ಮೊದಲನೇ ಶ್ರಾವಣ ಆರಂಭ. ತುಂಬ ಅದ್ಭುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಈ ದಿನ ನಮ್ಮ ಕಷ್ಟ ನಷ್ಟಗಳ ನಿವಾರಣೆಗಾಗಿ ನಾವು ಒಂದು ಪ್ರತ್ಯೇಕವಾದಂತಹ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಶಿವನನ್ನು ಒಲಿಸ್ಕೊಳ್ಳಲು ಶಿವಾರಾಧನೆಯನ್ನು ಮಾಡುವ ಮುಖಾಂತರವಾಗಿ ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ, ನಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಹಾಗೆ ನಾವು ಬೇಡಿದಂತಹ ಎಲ್ಲವರವನ್ನು ಆ ಶಿವನು ನಮಗೆ ಕರುಣಿಸ್ತಾನೆ ಅಂತಲೇ ಹೇಳಲಾಗುತ್ತೆ. ಶ್ರಾವಣ ಮಾಸದ ಮೊದಲನೇ ಸೋಮವಾರ ಇಂದಿನಿಂದ ಶ್ರಾವಣ ಮಾಸ ಆರಂಭವಾಗಿರೋದ್ರಿಂದ ಸಾಧ್ಯವಾದಷ್ಟು ಮನೆಯನ್ನು ಶುಭ್ರಗೊಳಿಸ್ಕೊಳ್ಳಿ. ಹಾಗೆ ಮನೆಯ ಮುಂಭಾಗದ ಬಾಗಿಲನ್ನು, ಹೊಸ್ತಿಲನ್ನು ಎಲ್ಲವನ್ನ ಕೂಡ ಶುಭ್ರಗೊಳಿಸ್ಕೊಂಡು ಅರಿಶಿಣ, ಕುಂಕುಮ, ರಂಗೋಲಿಯಿಂದ ಕಂಗೊಳಿಸುವಂತೆ ಮಾಡಿ ಶ್ರಾವಣ ಮಾಸವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಸ್ವಾಗತಿಸಿಕೊಳ್ಳಿ. ಹಾಗೆ ಮನೆಯ ಮುಖ್ಯದ್ವಾರ ಏನಿದೆ, ಮನೆಯ ಮುಖ್ಯದ್ವಾರವನ್ನು ಅಷ್ಟೇ ನೀವು ಮನೆಯಲ್ಲಿರುವಂತಹ ಮುಂಬಾಗಿಲು ಏನಿದೆ ನೋಡಿ, ಆ ಮುಂಬಾಗಿಲನ್ನು ಕೂಡ ನೀವು ಶುಭ್ರಗೊಳಿಸ್ಕೊಳ್ಬೇಕಾಗುತ್ತೆ. ನೀಟಾಗಿ ಮನೆಯನ್ನು ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಹಾಗೆಯೇ ಮನೆಯ ಮುಖ್ಯ ದ್ವಾರವನ್ನು ಕೂಡ ಕ್ಲೀನಾಗಿ ಒರೆಸ್ಕೊಂಬಿಡಿ. ಮುಖ್ಯ ದ್ವಾರದ ಬಾಗಿಲೇನಿದೆ ನೋಡಿ, ಅದನ್ನು ಕೂಡ ಒರೆಸ್ಕೊಂಡು ಅದಕ್ಕೆ ಅರಿಶಿಣ ಮತ್ತು ಗಂಧವನ್ನು ಮಿಶ್ರಣ ಮಾಡಿ ಅದರಿಂದ ನೀವು ಓಂ ಮತ್ತು ಸ್ವಸ್ತಿಕ್ ಹಾಗೆಯೇ ನೀವು ಒಂದು ತ್ರಿಶೂಲದ ಗುರುತನ್ನು ಬರೀಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಎಲ್ಲದರಲ್ಲೂ ಕೂಡ ಏಳಿಗೆಯನ್ನು ನೋಡ್ತೀರಾ. ಯಾವುದೇ ರೀತಿಯ ದುಷ್ಟಶಕ್ತಿಗಳು ನಿಮ್ಮ ಮನೆಯೇ ಆವರಿಸ್ಕೊಂಡಿದ್ರೆ ಆ ದುಷ್ಟಶಕ್ತಿಗಳು ಕೂಡ ಮನೆಯಿಂದ ಹೊರಹೋಗೋದಕ್ಕೆ ಸಹಾಯವಾಗುತ್ತೆ. ಇದುವರೆಗೂ ಪಟ್ಟಂತಹ ಕಷ್ಟಗಳೆಲ್ಲ ನಿವಾರಣೆಯಾಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಯೂರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ಒಂದು ಓಂ ಮತ್ತು ಸ್ವಸ್ತಿಕ್ ಹಾಗೆ ತ್ರಿಶೂಲದ ಗುರುತನ್ನು ಬರೆದು ಅದಕ್ಕೂ ಕೂಡ ಕುಂಕುಮದ ಬೊಟ್ಟುಗಳನ್ನಿಟ್ಟು ಅದಕ್ಕೂ ಕೂಡ ನೀವು ಒಂದು ಸಾಧಾರಣವಾಗಾದರೂ ಆಯಿತು, ನೀವು ಸಿಂಪಲ್ ಆಗಿ ಒಂದು ಪೂಜೆಯನ್ನು ನೀವು ಮಾಡಲೇಬೇಕಾಗುತ್ತೆ. ಮುಖ್ಯದ್ವಾರದಲ್ಲಿ ಮಹಾಲಕ್ಷ್ಮಿ ನಿವಾಸವನ್ನು ಓಡಿರ್ತಾಳೆ. ಮುಖ್ಯದ್ವಾರದ ಹೊಸ್ತಿಲಲ್ಲಿ ನೀವು ಪ್ರತಿನಿತ್ಯ ಹೊಸ್ತಿಲು ಪೂಜೆ ಮಾಡೋದ್ರಿಂದ ಮಹಾಲಕ್ಷ್ಮಿಯ ಆಗಮನವಾಗುತ್ತೆ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸಲಾಗಿದೆ. ಹಾಗಾಗಿ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಹೊಸ್ತಿಲ ಪೂಜೆಗೆ ಬಹಳ ಪ್ರಾಮುಖ್ಯತೆ ಇದೆ. ಅದೇ ರೀತಿಯಾಗಿ ಇಂದು ಸೋಮವಾರ ಆಗಿದೆ. ಸೋಮವಾರ ಶ್ರಾವಣ ಮಾಸದ ಆರಂಭವಾಗಿರುವುದರಿಂದ ವಾರದ ಮೊದಲನೇ ದಿನ ಕೂಡ ತುಂಬ ಶುಭವಾಗುತ್ತೆ. ಈ ದಿನ ಈ ಪ್ರಕಾರದಲ್ಲಿ ನೀವು ಪ್ರತ್ಯೇಕವಾದಂಥ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಬೆಳಗ್ಗೆ 10 ಗಂಟೆ ಒಳಗಡೆ ಈ ಒಂದು ದೀಪಾರಾಧನೆಯನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಈ ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ಸಕಲ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. 5ನೇ ತಾರೀಕು ಬಂದಿದೆ, 2024ನೇ ಇಸ್ವಿ ಆಗಸ್ಟ್ 5ನೇ ತಾರೀಕು ಅದ್ಭುತವಾದಂತಹ ದಿನ, ಶ್ರಾವಣ ಮಾಸದ ಆರಂಭವಾಗಿದೆ. ಈ ದಿನ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮಗೆ ದೇವಸ್ಥಾನದಲ್ಲಿ ಹೋಗಿ ಶಿವಾರಾಧನೆಯನ್ನು ಮಾಡೋದಕ್ಕೆ ಸಾಧ್ಯವಾಗದಿದ್ದರು ಅಥವಾ ನಿಮಗೆ ದೇವಸ್ಥಾನದ ಆವರಣದಲ್ಲೇ ನೀವು ದೀಪಾರಾಧನೆ ಮಾಡ್ತೀನಿ ಅಂತ ಅಂದ್ಕೊಳ್ಳುವಂಥವ್ರು ಕೂಡ ಅಲ್ಲಿ ದೀಪಾರಾಧನೆಯನ್ನು ಮಾಡ್ಬೋದು. ಇಲ್ಲ ನಮಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗೋದಿಲ್ಲ, ನಾವು ಇಲ್ಲೇನೇ ದೀಪಾರಾಧನೆಯನ್ನು ಮಾಡ್ಕೋತೀವಿ ಮನೆಯಲ್ಲಿ ಅನ್ನೋವಂಥವ್ರು ಕೂಡ ಈ ಪ್ರತ್ಯೇಕವಾದಂಥ ದೀಪಾರಾಧನೆಯನ್ನು ಮಾಡ್ಕೊಳ್ಬಹುದು. ಬಹಳ ಸುಲಭವಾಗಿ ಮಾಡಿಕೊಳ್ಳುವಂಥ ದೀಪಾರಾಧನೆ. ಹಾಗೂ ಈ ದಿನ ಶುಭ್ರವಾಗಿ ತಲೆ ಸ್ನಾನವನ್ನು ಮಾಡಿಕೊಂಡು ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಳ್ಳಿ. ಮನೆ ನೆಲವರಿಸುವಂತಹ ನೀರೇನಿದೆ ನೋಡಿ, ಅದಕ್ಕೆ ಸ್ವಲ್ಪ ಅರಿಶಿಣ ಮತ್ತು ಕಲ್ಲುಪ್ಪನ್ನು ಹಾಕ್ಕೊಂಡು ಶುಭ್ರಗೊಳಿಸ್ಕೊಳ್ಳಿ.
ಒಂದು ಶ್ರಾವಣ ಮಾಸದ ಆರಂಭವಾಗಿದೆ. ಮುಂಬರುವಂತಹ ದಿನಗಳೆಲ್ಲ ನಿಮ್ಮ ಶುಭಕಾರಕವಾಗಿರಲಿ, ಮನೆಯಲ್ಲಿರುವಂಥ ಕಷ್ಟ ನಷ್ಟಗಳು ನೋವುಗಳೆಲ್ಲ ದೂರವಾಗಲಿ ಅಂತ ಹೇಳ್ಕೊಂಡು ನೀವು ಮನೆಯನ್ನು ಶುಭ್ರಗೊಳಿಸ್ಕೊಂಡು ಮನೆಯಲ್ಲಿರುವಂಥ ಅಷ್ಟ ದಾರಿದ್ರ್ಯವನ್ನು ನೀವು ಹೊರಹಾಕೊಳ್ಳಿ. ಈ ರೀತಿ ಮಾಡೋದ್ರಿಂದನೂ ಕೂಡ ಮನೆಗೆ ತುಂಬಾನೇ ಒಳ್ಳೆಯದಾಗುತ್ತೆ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ಶುಭ್ರವಾದಂತಹ ವಸ್ತ್ರವನ್ನು ಧರಿಸಿ ಅನಂತರವಾಗಿ ಶಿವಾರಾಧನೆಯನ್ನ ಮಾಡಿ ನಿಮ್ಮ ಇಷ್ಟ ದೈವವನ್ನು ಪೂಜಿಸ್ಕೊಳ್ಳಿ, ನಿಮ್ಮ ಮನೆಯ ದೇವರನ್ನ ಪೂಜಿಸ್ಕೊಳ್ಳಿ. ಶಿವಾರಾಧನೆಯನ್ನ ಪ್ರತ್ಯೇಕವಾಗಿ ಮಾಡುವಂತಹದ್ದು ಒಂದು ಅದ್ಭುತವಾದಂತಹ ಒಂದು ದಿನ. ಈ ದಿನ ಶ್ರಾವಣ ಮಾಸ ಸೋಮವಾರ ಬಂದಿರೋದ್ರಿಂದ ಶಿವಾರಾಧನೆಗೆ ಬಹಳ ಪ್ರಾಮುಖ್ಯತೆ ಇದೆ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ದೀಪಾರಾಧನೆ ಮಾಡೋದಕ್ಕೆ ನೀವು ಮಾಡಬೇಕಾಗಿರೋದಂಥದ್ದು ಇಷ್ಟೇ. ನಿಮ್ಮ ಪೂಜಾ ಮಂದಿರವನ್ನು ಶುಭ್ರವಾಗಿಟ್ಕೊಂಡು ಪುಷ್ಪಗಳಿಂದ ಅಲಂಕರಿಸಿ, ಅರಿಶಿಣ ಕುಂಕುಮ ಬಟ್ಟುಗಳಿಂದ ಅಲಂಕರಿಸಿ, ದೀಪಗಳನ್ನು ಬೆಳಗಿಸಿ, ದೀಪವನ್ನು ಬೆಳಗಿಸಿ ಪ್ರತ್ಯೇಕವಾಗಿ ನಿತ್ಯ ನೀವು ಯಾವ ದೀಪವನ್ನು ಬೆಳಗ್ತೀರ ಅದನ್ನೇ ಬೆಳಗಿಸಿ ಪ್ರತ್ಯೇಕವಾಗಿ ಶಿವನಿಗಾಗಿ ಈ ಒಂದು ದೀಪವನ್ನು ನೀವು ಬೆಳಗಿಸ್ಬೇಕಾಗುತ್ತೆ. ಈ ದೀಪವನ್ನು ಬೆಳಗಿಸೋದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ವಿಳೆದೆಲೆಯನ್ನು ತೆಗೆದುಕೊಂಡು ನಾಲ್ಕು ಕಡೆಯಲ್ಲಿ, ವಿಳೆದೆಲೆಯ ನಾಲ್ಕು ಕಡೆಯಲ್ಲಿ ನೀವು ಅರಿಶಿಣ ಕುಂಕುಮದ ಬೊಟ್ಟುಗಳನ್ನಿಟ್ಟು ಮಧ್ಯಕ್ಕೆ ಒಂದು ಸ್ವಸ್ತಿಕ್ ಚಿತ್ರವನ್ನು ಅರಿಶಿಣ ಗಂಧದಿಂದ ಮಿಶ್ರಣದಿಂದ ನೀವು ಬರಿಬೇಕಾಗುತ್ತೆ. ಅರಿಶಿಣ ಗಂಧದ ಮಿಶ್ರಣದಿಂದ ಒಂದು ಸ್ವಸ್ತಿಕ್ ಚಿತ್ರವನ್ನು ಬರೆದು ಅದಕ್ಕೆ ಸ್ವಲ್ಪ ನೀವು ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನು ಇಡಬೇಕಾಗುತ್ತೆ. ಬೆಳ್ಳಿಯ ದೀಪವನ್ನು ಇದ್ದರೆ ಬೆಳ್ಳಿಯ ದೀಪವನ್ನು ಕೂಡ ಇಡ್ಬೋದು. ಕಾಮಾಕ್ಷಿ ದೀಪ ಇದ್ದರೆ ಆ ಕಾಮಾಕ್ಷಿ ದೀಪವನ್ನು ನೀವು ಸಪ್ರೇಟಾಗಿ ನೀವು ಬಳಸ್ಕೊಳ್ಳಿ, ಇದಕ್ಕೆ ನೀವು ಬಳಸೋದಕ್ಕೆ ಹೋಗಬೇಡಿ. ಬೆಳ್ಳಿ ದೀಪ ನಿಮಗೆ ಇದ್ದರೆ ಚಿಕ್ಕದಾಗಿ ಅದನ್ನು ಕೂಡ ಇಡ್ಬೋದು. ಆದರೆ ಮಣ್ಣಿನ ದೀಪವೇ ಅತ್ಯಂತ ಶ್ರೇಷ್ಠವಾದಂಥದ್ದು ಅಂತಲೇ ನಮಗೆ ಪುರಾಣದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಮಣ್ಣಿನ ದೀಪವನ್ನು ಇಟ್ಟು ಆ ಮಣ್ಣಿನ ದೀಪಕ್ಕೂ ಕೂಡ ಅರಿಶಿಣ ಕುಂಕುಮವನ್ನು ಇಟ್ಟು ತುಪ್ಪವಾಗಲಿ ನಿಮ್ಮ ಒಂದು ಯೋಗ್ಯತೆಗೆ ತಕ್ಕ ಹಾಗೆ ನಿಮಗೆ ಹಸುವಿನ ತುಪ್ಪವನ್ನು ತಂದು ಬೆಳಗಿಸೋದಕ್ಕೆ ಸಾಧ್ಯವಾದರೆ ಹಸುವಿನ ತುಪ್ಪದಿಂದ ದೀಪಾರಾಧನೆಯನ್ನು ಮಾಡಿ, ಇಲ್ಲ ಅಂದರೆ ತೊಂದರೆ ಇಲ್ಲ. ಎಳ್ಳೆಣ್ಣೆಯನ್ನು ಬಳಸಿ. ನಿತ್ಯ ನೀವು ದೀಪದ ಎಣ್ಣೆಯನ್ನು ಬಳಸ್ತಿರಲ್ಲ, ಅದೇ ದೀಪದ ಎಣ್ಣೆಯನ್ನು ಬಳಸಿ ಎರಡು ಜೋಡಿ ಬತ್ತಿಗಳನ್ನು ಹಾಕಿ, ಪಾರ್ವತಿ ಪರಮೇಶ್ವರ ಸ್ವರೂಪವಾಗಿ ಎರಡು ಜೋಡಿ ಬತ್ತಿಗಳನ್ನು ಹಾಕಿ ದೀಪವನ್ನು ಬೆಳಗಿಸ್ಬೇಕಾಗುತ್ತೆ. ಹಣಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಿಕ್ಕೆ ನೀವು ಈ ಒಂದು ಪ್ರತ್ಯೇಕವಾದ ದೀಪದಲ್ಲಿ ಎರಡು ಏಲಕ್ಕಿಯನ್ನು ಕೂಡ ನೀವು ಹಾಕಬಹುದು. ಎರಡು ಏಲಕ್ಕಿಯನ್ನು ಹಾಕಿ ನೀವು ದೀಪಾರಾಧನೆ ಮಾಡೋದ್ರಿಂದ ಲಕ್ಷ್ಮಿ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ. ಈ ರೀತಿ ಮಾಡೋದ್ರಿಂದನೂ ಕೂಡ ನಿಮ್ಮ ದಾರಿದ್ರ್ಯಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಾಗೆಯೇ ಲವಂಗವನ್ನು ಹಾಕಿ ನೀವು ದೀಪಾರಾಧನೆ ಮಾಡೋದ್ರಿಂದ ಮನೆಯಲ್ಲಿರುವಂಥ ದುಷ್ಟ ಶಕ್ತಿಗಳು, ಕೆಟ್ಟ ಶಕ್ತಿಗಳು, ನಿಮ್ಮ ಮನೆಯ ಮೇಲೆ ನಿಮ್ಮ ಮೇಲೆ ಆಗಿರುವಂಥ ಪ್ರಯೋಗಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಮುಂಬರುವಂತಹ ದಿನದಲ್ಲಿ ಎಲ್ಲವೂ ಕೂಡ ಯೋಗಕಾರಕವಾಗಿ ನಿಮ್ಮನ್ನು ಸಿದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಪ್ರತ್ಯೇಕವಾದಂಥ ದೀಪಾರಾಧನೆಗೆ ಅದರಲ್ಲೂ ಈ ಶ್ರಾವಣ ಮಾಸದಲ್ಲಿ ಆಚರಣೆ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆಲ್ಲವೂ ಕೂಡ ಶುಭಕಾರಕವಾಗುತ್ತೆ. ಹಾಗೆ ಈ ದಿನ ಸಾಧ್ಯವಾದಷ್ಟು ನೀವು ತಿಳಿ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ಅಥವಾ ತಿಳಿ ಕೇಸರಿ ಬಣ್ಣದ ಬಟ್ಟೆಯನ್ನು ಧರಿಸಿ ಅಥವಾ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಅಥವಾ ಒಂದು ಕೆಂಪು ರಂಗಿನ, ಅಂದರೆ ತುಂಬ ಡಾರ್ಕ್ ಆಗಿರಬಾರ್ದು, ತಿಳಿ ಕೆಂಪು ರಂಗಿನ ಬಣ್ಣದ ಬಟ್ಟೆಯನ್ನು ಕೂಡ ನೀವು ಧರಿಸ್ಬೋದು. ಇವೆಲ್ಲವೂ ಕೂಡ ನಿಮಗೆ ಶುಭವನ್ನು ತಂದೊಡ್ಡುವಂಥದ್ದು. ಹಾಗಾಗಿ ಸಾಧ್ಯವಾದಷ್ಟು 10 ಗಂಟೆಯ ಒಳಗಡೆ ಈ ಒಂದು ಪ್ರತ್ಯೇಕವಾದಂಥ ದೀಪಾರಾಧನೆಯನ್ನು ಮಾಡೋದನ್ನು ಮರಿಬೇಡಿ. ಈ ದೀಪ ಇಡೀ ಸಾಯಂಕಾಲದ ತನಕ ಉರಿಯುವಂತೆ ನೋಡ್ಕೊಳ್ತಾ ಇರಬೇಕಾಗುತ್ತೆ. ಸಾಯಂಕಾಲದವರೆಗೆ ಈ ದೀಪ ಉರಿಯುವಂತೆ ನೋಡ್ಕೊಳ್ಳಿ. ರಾತ್ರಿ ಮಲಗುವಂತಹ ಸಂದರ್ಭದಲ್ಲಿ ದೀಪ ಆರಬೇಕು. ಆ ರೀತಿಯಾಗಿ ನೀವು ನೋಡಿಕೊಂಡು ಈ ದಿನ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಹಾಗೆ ಸಾಧ್ಯವಾದರೆ ನಿಮ್ಮ ಹತ್ತಿರದಲ್ಲಿರುವಂತಹ ಶಿವಾಲಯಕ್ಕೆ ಹೋಗಿ ಆ ಶಿವನ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ, ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಆ ಶಿವನ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಕೂಡ ಬಂಗಾರವಾಗುತ್ತೆ. ಇದುವರೆಗೆ ಪಟ್ಟಂತಹ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗಿ ಆ ಶಿವನ ಅನುಗ್ರಹ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಸದಾಕಾಲವಿರುತ್ತೆ. ಇಡೀ ಸಂವತ್ಸರ ಪೂರ್ತಿ ನೀವು ಏಳಿಗೆಯನ್ನು ನೋಡ್ತೀರಾ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಪ್ರಕಾರದಲ್ಲಿ ತಪ್ಪದೆ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಸಾಧ್ಯವಾದರೆ ಈ ದಿನ ಯಾರಾದರೂ ಬಡಬಗ್ರಿಗೆ ಅನ್ನವನ್ನು ದಾನವನ್ನಾಗಿ ಕೊಡಿ. ಅಂದರೆ ಅಕ್ಕಿಯನ್ನಾಗಿ ದಾನವನ್ನಾಗಲೂ ಕೊಡ್ಬೋದು, ಬೇಳೆಯನ್ನು ದಾನವಾಗಿ ಆದರೂ ಕೊಡ್ಬೋದು, ಅಥವಾ ಶಿವಾಲಯದ ಆವರಣದಲ್ಲಿರುವಂತಹ ಯಾರಾದರೂ ದೇವಾಲಯದ ಆವರಣದಲ್ಲಿರುವಂಥವರಿಗೆ ಒಂದಷ್ಟು ಜನರಿಗೆ ನೀವು ಏನಾದರೂ ಪ್ರಸಾದ ರೂಪದಲ್ಲಿ ಅವರಿಗೆ ಕೊಡೋದ್ರಿಂದನೂ ಕೂಡ ನಿಮಗೆ ಇದುವರೆಗೂ ಬಂದಂತಹ ದಾರಿದ್ರ್ಯವೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ನಮಗೆ ಪುರಾಣಗಳಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಯಾಕಂದರೆ ಈ ದಿನ ದಾನ ಧರ್ಮವನ್ನು ಮಾಡೋದ್ರಿಂದ ಎಲ್ಲವೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಈ ದಿನ ಶಿವನಿಗೆ ಅರ್ಚನೆಯನ್ನು ಮಾಡಿಸೋದು ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಸಾಧ್ಯವಾದಷ್ಟು ಅಭಿಷೇಕ ಮತ್ತು ಅರ್ಚನೆಯನ್ನು ಮಾಡಿಸೋದನ್ನು ತಪ್ಪದೆ ಮರಿಬೇಡಿ. ನಿಮಗೆ ಅನುಕೂಲ ಸ್ಥಿತಿ ಇದ್ದರೆ ಅರ್ಚನೆಯನ್ನು ಅಭಿಷೇಕವನ್ನು ಮಾಡಿಸಿ, ಇಲ್ಲಾಂದರೆ ದೇವರಿಗೆ ಒಂದು ಅರ್ಚನೆಯನ್ನಾದರೂ ಮಾಡಿಸ್ಕೊಳ್ಳಿ. ನಿಮ್ಮ ಕುಟುಂಬದ ಏಳಿಗೆಗೆ ಈ ದಿನ ಅರ್ಚನೆ ಮಾಡಿಸೋದು ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ತಪ್ಪದೆ ಈ ಪ್ರಕಾರದಲ್ಲಿ ಈ ದಿನ ಪೂಜೆಯನ್ನು ಮಾಡಿ ಶಿವಾರಾಧನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.